Will face, come on public. ಏನ್ ಮಾಡಿದ್ಯಾ ನೀನ್ ಹೇಳು, ನಾವು ಹೇಳಿದ್ವಿ. ನಂದೇನ್ ಉಳುಕಿದೆ ತೆಗಿ, ನಿಂದೇನಿದೆ ತೆಗಿಯೋಣ, ನಾನೇನ್ ಮಾಡಿದೀನಿ ತೆಗಿಯೋಣ, ನೀನೇನ್ ಮಾಡಿದ್ಯಾ ಮಾತಾಡೋಣ.
ಬಿಚ್ಚಿಡ್ತೀನಿ ಅಂತ ಹೇಳಿದ್ದಾರೆ ಸರ್. ಏನೇನ್ ಮಾಡಿದ್ದಾರೆ
ತೆಗಿಲಿ,
ಸರ್
ಬಿಚ್ಚಿಡ್ತೀನಿ
2 ವರ್ಷ
ಸರ್
DK ಅವ್ರದ್ದು ಅಂತ ಹೇಳಿ.
ಬಿಚ್ಚಲಿ ರೀ, ಯಾರ್ ಬೇಡ ಅಂತಾರೆ, ಬಿಚ್ಚಲಿ. ಎಷ್ಟೋ ಜನ ಏನೇನೋ ಬಿಚ್ಚಿದ್ರು, ಯಾರ್ ಬೇಡ ಅಂತ ಹೇಳ್ತಾರೆ, ಬಿಚ್ಚಲಿ. ಈಗೂ ಬಿಚ್ಚಲಿ. ಇಡೀ ಕೇಂದ್ರ ಸರ್ಕಾರನೇ ಇದೆಯಲ್ಲ, ಎಲ್ಲ ಜೊತೆಲಿ ಬಿಚ್ಚಲಿ. ಈ ಇದಕ್ಕೆಲ್ಲ ಡಿ.ಕೆ.
ಸರ್ ಇದೆ
ಶಿವಕುಮಾರ್ ಎದುರ ಮಗ ಅಲ್ಲ, ಅದನ್ನ ತಿಳ್ಕೊಳ್ಳಿ.
ಸರ್, ಇದೇ ವೇಳೆ ಇನ್ನೊಂದು ಮಾತಾಡಿದ್ದಾರೆ, ಕ್ರಾಂತಿಯೂ ಇಲ್ಲ, ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ, ವಾಂತಿ ಇಲ್ಲ.
2 ವರ್ಷ ಕಾಯಿರಿ, ನಮ್ಮ ಸರ್ಕಾರನೇ ಬರುತ್ತೆ,
2.5 ವರ್ಷದ ನಂತರ ಅವ್ರ ಸರ್ಕಾರ ಬರುತ್ತಂತೆ ಸರ್.
ನಮ್ಮ ಸರ್ಕಾರ ಬರುತ್ತೆ, ಕಾಯಿರಿ ಅಂತೀವಿ.
ನೋಡಪ್ಪ, ಇವೆಲ್ಲ ಎಷ್ಟ್ ಸತಿ ಆಯ್ತು ಈ ಡೈಲಾಗ್ಗಳು. ಎಷ್ಟು ಇಳಿತು ಲೀಡರ್ಶಿಪ್ ಅಲ್ಲಿ? 18ಕ್ಕೆ ಇಳೀತು. ನೆಕ್ಸ್ಟ್ ಲೀಡರ್ಶಿಪ್ ಅಲ್ಲಿ 8ಕ್ಕೂ 9ಕ್ಕೂ ಇಳಿತಾರೆ.
ಅವ್ರ ಜೊತೆ ಮಾತಾಡಕ್ಕಾಗತ್ತಾ, ಆ ಯೋಗ್ಯತನ ಉಳಿಸ್ಕೊಂಡಿದ್ದೀರಾ ಅಂತ ಕುಮಾರಸ್ವಾಮಿ ಅವರು ಆಗ್ರಹ ಮಾಡಿದ್ದಾರೆ ಸರ್.
ಈ ರಾಜಕೀಯದಲ್ಲಿ ಪ್ರಜಾಪ್ರಭುತ್ವದ ವ್ಯವಸ್ಥೆ ಇದು. ಚರ್ಚೆ, ವಾದ, ವಿವಾದ ಇವೆಲ್ಲ ಕೂಡ ರಾಜಕಾರಣದಲ್ಲಿ ಇರಬೇಕು. ನೀನ್ ಏನಾದ್ರು ಮಾಡಿದ್ದೀನಿ, ಸಾಕ್ಷಿ ಗುಡ್ಡೆ ಇಟ್ಟಿದ್ದೀನಿ ಅಂದ್ರೆ ಜನಕ್ಕೆ ಏನಾದ್ರು.